ನಮಸ್ಕಾರ. Jnana Degula ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗ ಒಂದು ಗರುಡನನ್ನು ಕುರಿತಾದಂಥ ಒಂದು ಶ್ಲೋಕವನ್ನು ಪಠಿಸೋಣ. shloka ಈ ರೀತಿ ಇರುತ್ತದೆ. kumkumankita varnaya ಕುಂದೇಂದು ಧವಳಾಯ ಚ ವಿಷ್ಣುವಾಹ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಇನ್ನೊಮ್ಮೆ, kumkumankita varnaya ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಇದರ ಅರ್ಥ, ಈ ಶ್ಲೋಕದ ಅರ್ಥ ಈ ರೀತಿ ಇರುತ್ತದೆ. ಮಲ್ಲಿಗೆ ಮತ್ತೆ ಚಂದ್ರನಂತೆ ಶ್ವೇತವರ್ಣವನಾಗಿದ್ದರೂ ಕುಂಕುಮ ಲೇಪನದಿಂದ ಕಡುಗೆಂಪಾಗಿರುವ pakshi raja ಗರುಡನಿಗೆ ವಂದನೆಗಳು. ವಿಷ್ಣುವಿನ ವಾಹನವೂ ಆಗಿರುವ ಈ ಗರುಡನಿಗೆ ಮತ್ತೊಮ್ಮೆ ನಮ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತೇವೆ. ಈ ಶ್ಲೋಕದ ಹೆಚ್ಚಿನ ಅರ್ಥಗಳು ಅಥವಾ ಗರುಡನನ್ನು ಕುರಿತಾದಂಥ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೇವೆ, ಅದನ್ನ ತಾವುಗಳು ನೋಡಬಹುದು. ನಮಸ್ಕಾರ.